ಈಗ ನೋಡ್ರಪ್ಪ, ಚಾ ಕುಡಿಯೋ ಟೈಮಿಗೆ ನಮ್ಮ ಮೇರಿ ಚಾ ಮಾಡ್ಕೊಂಬಂದಾಳ್ರಿ. ಎಲ್ಲಾರ್ಗ ನಾವಂತ್ರ ಮಕ್ಕೊಂಡ್ ನಿದ್ದೆ ಹೊಡ್ತೇವ್ರಿ ಶಿಸ್ತ. ಊಟ ಮಾಡಿ ಚಾ ಕುಡನ್ರಿ. ಈಗ ನಸ ಹೇಳಮ್ಮ, ಚಾ ಕುಡಿ, ಕರೆಂಟ್ ಬಂತು ನೋಡು. ಕರೆಂಟ್ ಅಲ್ಲ, ಕರೆಂಟ್ ಇದ್ದಾಗ ಅಷ್ಟ ಒಳಗೆ ಕುಂದ್ರಬೇಕು ಅನಿಸ್ತೈತೆ.
ಮಸ್ಸು ಅಂದ್ರೆ ಕರೆಂಟ್ ಬಂತ ನೋಡ.
ಫ್ಯಾನ್ ಇದ್ರ ಅದು, ಇಲ್ಲಾಂದ್ರೆ ಇಲ್ಲ ನೋಡ್ರಿ ಜಳನ ಜಳ ಹೋಗ.
ಚಾ ತಗೋರಿ.
ಹೇಳ ನಸ, ಚಾ ಕುಡಿ.
ಯಾವ
ಕ್ಯಾ ಬಾ ಕ್ಯಾ
ಡ್ಯಾಮೆ ಚಾ ಕುಡಿಯ ನೀನ ಡ್ಯಾಮೆ.
ಬಸ್ಯಾವ್
ದೊಡ್ಡ ಪ್ಲೇಟ್ ತರ ಎಲ್ಲಾರು ಒಂದ ಪ್ಲೇಟ್ ತಗೊಳ್ಳಲ್ರಿ.
ಏನೋ ಒಂದ ಪ್ಲೇಟ ತಗೊಳವ.
ಸಮೋಸ ತರ್ಸ್ಯಾರ.
ಅಯ್ಯೋ ಮಸ್ತ್ ಬಿಡು ಸಮೋಸ.
ಎಷ್ಟದ ಅವು?
ಈಗಾಗಲೇ ಒಂದ್ 10 ಹೋದ್ವು, ಆಗಾಗ 10 ತಂದಿದ್ ನಾನು.
ತಮ್ಮನ್ನ ಇರವ ನಾಲ್ಕು ಊರ್ ಮಂದಿ ಹೇಳ್ತಾರ ಅವ್ರು.
ಯಾವ್ಯಾವ?
ಸನ್ನೆ ಏಕ ಥಾಲ ಬಿ ಏಕ್ ಕೊಟ್ರ ಲೇಕ
ಅದಾಗೆ.
ಜಾಮ.
ಅವ್ರು ಶಾಂತಿ ಆಗಲ್ಲ ನೋಡ.
ಪಾಪ ಮಾಬ ಸುಮ್ಮ ಅಲ್ಲ, ಮಾಬ ಸುಮ್ಮ ಬರ್ತಾನಲ್ಲ, ಅದಕ್ಕೆ ಮಾಡ್ತಾಳ ಆಕೆ. ಅವ ಮಾಬ ಬರೀ
ಏನಂತ್ಲ? ಏನೋ ಸ್ಕೆಚ್ ಹಾಕಕತ್ತಾಳಲ್ಲ ಆಕೆ.
ಹೊಳಗ ಹೊಳಗ ಮಾಬ ಸುಮ್ಮ ಇರ್ತಾನಲ್ಲ, ಅದಕ್ಕೆ ಹಂಗ ಮಾಡ್ತಾಳ ಆಕೆ.
ಸಮೋಸ ಎಷ್ಟು ತಿನ್ಬೇಕನ್ನೋದು ಸ್ಕೆಚ್ ಹಾಕೊಂಡಾಳ.
ಏ ಅಲ್ಲ, ಆಗಲೇ ತಂದಿದ್ವಿ,
ಇರೋದ ಐದು
ಪಾಪ ಅದು ಸುಮ್ಮನೆ ಕುಂತಿರ್ತೈತೆ, ಎನಿಸ್ಕೊಂಡ್ಬಿಡ್ತಾಳ ಅವನ್ನ.
ಅವು ಖಾಲಿ ಆಗ್ಬಿಟ್ಟು ಜಿಲೇಬಿ ಅವು ಕುಡಿಯ ತಂದಿದ್ವಿ. ಈಗ ಮತ್ ಹೊಳ್ಳಿ ಇವ್ರು ಬರ್ತೀವಂದ್ರಲ್ಲ, ಮತ್ ಹೊಳ್
ಸಮೋಸ ಚಂದ ಕಾಣಂಗಿಲ್ಲ ಅವು ಚಸ್ಮಾ ಹಾಕೊಂಡ್ರೆ.
ವಾಚ್ ಬೇಕು.
ಅಮ್ಮ ಕದೆ ಅಮ್ಮ ಇಲ್ಲ.
ಸುಮ್ಮನೆ ಕೂತಿರ್ತಾನ,
ಏ ಅಮ್ಮ ಇದ್ರ ಅಲ್ಲಿ ಕಾಣ್ತಾಗ ಗೊಲ್ಲ.
ನನಗೆ ಸಮೋಸ ಕ್ಲೀನಾಗಿ ಕಾಣ್ಬೇಕಾವು.
ಬೇ ಅಮ್ಮ.
ಮಮ್ಮಿ ರೆಡಿ ಮಾಡಕತ್ತೀರ?
ಈಗ ನೋಡ್ರಪ್ಪ, ನಮ್ಮ ಮನ್ಯಾಗ ಇವತ್ತು ಉರ್ಸ್ ಅಂತ ಮುಗೀತ್ರ. ಉರ್ಸ್ ಮುಗಿದ್ಮೇಲೆ ಮತ್ತೊಂದು ಕಾರ್ಯಕ್ರಮ ನಡೆಯಕತ್ತೈತ್ರಿ. ಅದು ಏನ್ ಕಾರ್ಯಕ್ರಮ ಅನ್ನೋದು ನೀವ ನೋಡಕತ್ತೀರಿ.
ಈಗ ಕಾರ್ಯಕ್ರಮ ಮಾಡಕ್ಕಿದ್ದೀನ.
ಇದು ಗಂಧ, ಹೂವು, ಇಲ್ಲಿ ಎಲೆ ಅದಾವು, ಆಮೇಲೆ ಇಲ್ಲಿ ಅಡಿಗೆ
ಇವೇನ್ ಮಮ್ಮಿ?
ಹೂವು ಕಾರ್ಯಕ್ರಮ ಮಾಡಾಕ ಈ ತರದ ಹಣ್ಣಿವು.
ನನಗೆ ಆರೆಂಜ್.
ಏ ಈಗ ಅಲ್ಲ ತಿನ್ನ, ಆಮೇಲೆ ಒಂದು ಕಾರ್ಯಕ್ರಮ ಮಾಡಕ್ ಕೊಡು. ಏ ಈ ಕಡೆ ಹೊಳ್ರಿ ಇಬ್ರೇ.
ಈ ಕಡೆ ತೊಡಿ ಮ್ಯಾಗ ಒಬ್ರು ಕುಂದ್ರಿ.
ಏ ನಾ ತಮ್ಮನ ಈ ಕಡೆ ಬಾ, ಮುಂದ್ ನೋಡೋಣ
ಅಲ್ಲ, ಒಬ್ರು ರೆಡಿ ಆಗ್ಯಾರ ಅಲ್ಲ.
ಯಾ ಬೈಟ್ಯಾ?
ಡ್ರೆಸ್. ಏ ತಡಿ, ಒಂದೇ ಡ್ರೆಸ್ ನೋಡೋಣ.
ಏ ತಡಿ, ತೊಡಿ ಮ್ಯಾಗ ಕುಂದ್ರಬೇಕ. ಏ ಆಯ್ತು, ಹೂ ಯಾಕೆ?
ಯಾರ್ ತೊಡಿ ಮೇಲೆ ಸರಿಲ್ಲ, ಒಂದಿಟ್ಟು ಹಿಂದಕ್ಕ ಹಿಂಗ್ ತೆಗಿ, ಹಿಂಗ್ ತೆಗಿ. ಏ ಆ ಮಜರ
ಏ ಆಯ್ತು, ಜಲ್ದಿ.
ಏ ಈಗ ನಮ್ಮ ಹುಡುಗಿ ಅದಾವ ಈಕಿ.
ಯಾರ ಯಾಕ ಕುಂದ್ರಸ್ಕ್ಯಾವ ಬತ್ತದೈತೆ ಕುಂದ್ರಸ್ಕ್ಯಾರ.
ಇಲ್ಲ ಇಲ್ಲ, ಅದಾವ ನೋಡಿ ಈಕಿ ನಮ್ಮ ಹುಡುಗಿ ಈಕಿ.
ಕುಂದ್ರಸ್ಕ ಅಲ್ಲ, ಹಂಗ ಭೇದ ಭಾವ ಮಾಡಬಾರ್ದ.
ಏ ಇಬ್ಳಾರೆ ಕುಂದ್ರಸಿ ನೀನಲ್ಲ.
ಇಲ್ಲ ಕಾದರನ್ ತೊಡಿ ಮೇಲೆ ಕುಂತ್ ಬಿಡ್ರಿ ಇಬ್ರು.
ಏ ಇಲ್ಲ ತಡಿ, ಅವನೆಲ್ಲ ನಿಂತೆಲ್ಲ ರೆಡಿ ಮಾಡ್ಸಕತ್ತೇನ.
ಹಾ
ಈಗ ತಮ್ಮನ್ ಮ್ಯಾಗ ಕುಂಸ್ಬಿಡಣ ಅಂತ ಅಲ್ಲಿ.
ಪೌಡ್ರ್ ಆತಲ್ಲ ಅವಕ್ಕೊಂದಿಟ್ಟು ಕುಂತಿಯಲ್ಲ, ಈಗೀಗ ಆತಲ್ಲ.
ಏ ಅಚ್ಚಿ ಈಕಿಗೆ ಅಲ್ಲೇ ಹಚ್ಚಿ. ಅಯ್ಯೋ, ನಾ ಪೌಡ್ರ್ ಪೌಡ್ರ್ ಗಿಡ್ರ ಹಚ್ಕೊನಲ್ಲ.
ಹಚ್ತೀನಿ ಬಾರಮ್ಮ ಒಟ್ಟು. ಇವ್ರಿಬ್ರು ಕಲರ್ ನಿನ್ ಕಲರ ಕಾಣುವಲ್ಲಿ.
ಏ ನಸಕ ನಸಕ ಆಯ್ ಮಕ್ಕಂದಳ.
ಏನ್ ಚಾಚಿ ಏನಾಯ್ತ?
ಇವ ಐತೆ, ಇವ ಐತೆ, ಹೇಳ್ಬೇಕ.
ಸೋದ್ರ ಮಾವನ್ ಏನ್
ಹೇಳ್ಬಿಡು ಒಂದ್ಸಲ, ಏನಾಗಲ್ಲ. ಅದಕ್ಕೆ ರೊಕ್ಕ ಇಲ್ಲ ಏನಿಲ್ಲ ಹೆಸ್ರು ಹೇಳಕ.
ನೀನು ಮಾಮನ್ ಮಾಡ್ಕೊಟ್ಟಿನಿ, ಹೇಳಕ್ ಬರಲ್ಲ.
ಹೇಳ ಪಟ್ಟ ಹೇಳ.
ಶಬ್ಬು ಹೆಸರು.
ಹಾ, ಕಾದರ್ ಸಾಬ.
ಅವ್ರನ್ನ
ಹೆಸರು.
ಒಬ್ಬೊಬ್ರು.
ಹಾಂ,
ಶಾಣೆ ನನ್ ಮಗಳ.
ನೀವು ಒಳಗ್ ಕುತ್ಕೋಬೇಕು, ವಿಡಿಯೋ ಮಾಡ್ತೀವಿ.
ಏನ್ಲ?
ನೀವು ಒಳಗ್ ಒಳಗ್
ಹಾಂ,
ಬರ್ರಿ.
ಓರಪ್ಪ ಇಬ್ರು
ಸೈಡ್ ಸರಿ.
ಅರೆ ಅವ್ರ ಎತ್ಕೊಂಡ್ ಬರ್ತಾರ.
ಓರ್ಲ ಎತ್ಕೊಂಬ.
ಇದು ಬಾರಿ ಸೀನ್ ಐತಿ, ಯಾಕೆ ಅವ್ರ ಫಿಗರ್ ಆತಿತಿ ಅವ್ರ ಫಿಗರ್ ಆತಿತಿ.
ಹಾ,
ಇರ್ಲಿ ಇರ್ಲಿ,
ಬರ್ರಿ ಬರ್ರಿ.
ಸರಿ, ಒಂದ್ ನಿಮಿಷ.
ಹಾ, ಹೆಸರು ಹೇಳ.
ಹೆಸರು ಹೇಳಕ್ ಕುಂದ್ರಸ್ಬೇಕ ಅವ್ರಿಗೆ.
ಹೇಳ್ರಲ್ಲ ತೂ ಮಾಮು ಕಬ್ಬಲ
ಹಾ,
ಸರಿ ಹೇಳ್ತೀವಿ.
ಬೋಲ್ ಉಸ್ಮಾನ್ ಗನಿ ಬೋಲ್.
ನೀನ್ ಹೇಳ.
ಸೂರ್ಯ ಬೇಗಂ.
ಅಯ್ಯೋ, ನೆಕ್ಸ್ಟ್ ಪ್ರೋಗ್ರಾಮ್ ಇವಂದ.
ತಮ್ಮನ್ನ.
ನೀನ
ಕುಂದ್ರವ.
ಹೇಳ.
ಹಾಂ ಹಾಂ,
ಏಯ್.
तुम्हें भी लगाओ मामी उनको जरा
they milk ಲಗಾಮ.
दो जने मिलको लगा.
ಬೇರೆ ಮೂಗ್.
ಇಲ್ಲಿ ಬಿಳ್ಳೆ, ಹಂಗ ಯಾಕೆ ಮಾಡ್ತಿ?
ಬಾಯ್ ಬಾಯ್ ಕೈ ಐತೆ.
ನಮ್ದಂತ ಬಾಡಿ.
ಇದು ಬ್ಯಾಡ, ಇದು ಅವು ಬೇಡ. ನಾಳೆ ನೀರು ಬರ್ತಾವು. ಆಕೆ ಕ್ಲಿಪ್ ಇಲ್ಲಿ ಪಿನ್ ಐತಿ ಇಡಮ್ಮ, ಪಿನ್ ಹಾಕಿಡು.
ಪಪ್ಪಿ ಕೊಟ್ಟಿ ಕೆಲಸನ ಕಡ್ತೈತೆ.
ಸಿಂಬಳ ಎಲ್ಲ ಹಚ್ಚಿಂದ ಬಿಡ. ಏ
ತಿರ್ಗಿಸ್ಕೊಡ್ತಾನ ನೋಡು. ಬಾರ್ಲ ಇಲ್ಲಿ.
ಹಿಂಗಂದೆ.
ಒಂದ ಕಡೆಗೆಲ್ಲ
ಹಂಗಲ್ಲ, ಹಿಂಗಂತ.
ನಮಗೆ ಹಂಗ ಬೇ ಸರ್ಕಾರ ಮಾಡಕ್ ಬರಲ್ಲ.
ಲೇ ಲೇ ಲೇ, ಬಾಕಿಗೆ ಒಂದೆರಡು ಮೂರು ಲೇ.
ಯಾವ ಬೇ ಆಯ್ತು.
ನೆತ್ತಿ ಮೇಲೆ ಇಡ್ತೀನಿ.
ಹ್ಮ್.
ತಮ್ಮನ ದೊಡ್ಡ ಮನುಷ್ಯ ಆಗ್ಬಿಟ್ಟಾಣ.
ಬರ್ ಚಚ ಒಳಗ.
ಹುಡುಗ ಮಾಡ್ಬೇಕಾದ್ರೆ ಏನಿಲ್ಲ.
ಹಾಂ, ಚಲೋ ಅದು ಇದು ಇಡುವ ಚಲೋ ಇನ್ನ.
ಎಲಿ ಈಗ ಇವು ಎಲ್ಲ.
ಈ ಬ್ಯಾಸ್ಗೆಲ್ಲ ಎಲ್ಲ ಎಲೆ ಹಂಗಾವು.
ಈಗ
<laughs> ಹೊಸ ಪಕ್ಕ.
ಅವ್ರಿಬ್ರಿಗೆ ಸಲಾಮ್ ಕೊಟ್ಟು ಜೋಲಿ ಪೀಸ್ ಇಸ್ಕೊಂಡ ಉಡ್ಯಾಗ ಹಣ್ಣು ತುಂಬಂತೆ.
तू हात काढ मा उसमें रखवा पान सुपर.
ಕಿಂಗ್ ಮ್ಯಾವ.
वो पकड़े.
ತಡಿ, ಮಡಿಕೆಲಿ ಇಟ್ಟಿಯಾ?
ಬಿಸ್ಮಿಲ್ಲಾ ಅಂದಿಡಮ್ಮ.
ಹಣ್ಣು ಅಷ್ಟು ತಿನ್ಬೇಕು ನೋಡು.
ಈಗ ನಾವು ತಿನ್ನೋದು ಒತ್ತ ಮಂದಿ.
ಇವ್ರು ನೋಡ್ಯಾಕದಾರ.
ನಮ್ಮ ಹಣ್ಣು ನಮಗೆ ಬರ್ತದೆ. ಎತ್ಕೊಂಡ್ ಬಂದಿಲ್ಲ ಅವ್ರಿಗೆ ಇದು ಕೊಡು.
ಗಟ್ಟ್ ಪಕಡ್ಲೆ.
ಬರೀ ಇಂಥ ನೋಡ್ಲಾನೆ ಬರೀ ನಿಮ್ದು.
ಎತ್ಕೊಂಡ್ ಬಂದಿದ್ದು.
ಕೊಡ್ತಾರ ತಗ ಸಿಪ್ಪಿ.
ಸಾಮ್ಯಾಗೆ ತಮ್ಮನಿ.
ತಮ್ಮನ ಸ್ಟೇಟ್ ಬೇಡ.
ಐಸ ಗಟ್ ಪಕಡ್ಲೆ.
ಏ, ನೀವು ಹಚ್ಚ್ರಿ.
ಅಲ್ಲೂ ಅಲ್ಲೂ.
ನಾಮ್ ಬೋಲ್ ಮ್ಯಾಮ್. ನಾಮ್ ಬೋಲ್.
इनका नाम बोलते बोल.
ಅದು ಬಿಡ, ಅದು ಬಿಡಬೇಡ್ರಿ ದೊಡಮ್ಮ. ಅವನ ಗಂಟೆ ಹಾಕ್ಬಿಡ್ ದೊಡಮ್ಮ ಅವನ. ಅವ್ರ ಮತ್ ಬಿಟ್ಗಿಟ್ಟಾರ ಕೈ.
ಅದು ಮೊಸರು.
ಅದೇ ನೋಡಲ್ಲ, ಒಂದೊಂದು ಹಣ್ಣು ಜಾರ್ತಾವ ಹೊಂಟಾವು. ಏ ಮುಂದ ಆ ಗಂಟು ಇಕ್ಕಿದ ಗಂಟು ಹಾಕ್ಬಿಡದ್ನ ಎಲ್ಲ ಕೊಡು ಹಿಡ್ದು.
ಹಾಕಿದ ಮೋಸಂಬಿ ಹೆಸರು ಬರ್ದತ್ ನೋಡ ಕಿಂಗ್ ಅಂತ.
ಅಯ್ಯೇ.
उसे दे उसका तो.
तुम्हारा घंटी वो.
चलो माँ भी नाने को रस्ता काय बोलते हैं?
ಸಿರ್ಕಪ್ಪ ರಕ್ಲೇಕ.
ನೀ ಹೆಸರು ಕೇಳಿದ್ ನಿನ್ನ ಕೇಳಿದ್ಲು.
ನೀನ್ ರೇಷ್ಮಾ ನಿಂದಿರಲ್ಲೇ ತಡೆ ಹಾಗೆ. ಏ ಒಡಪಿನ ಏ ರೇಷ್ಮಾ, ಒಡಪಿನ ಮೇಲೆ ಹೇಳನಕ್ಕೆ.
ಅಲ್ಲಮ್ಮ, ನಾನು ಈಗಾಗಲೇ ಹಚ್ಚಿಲ್ಲ.
ಇರ್ಲಿ ತಗ.
ಹಚ್ಚಿಲ್ಲ, ಇವ್ರಿಗೆ ಹಚ್ಚಿಲ್ಲ.
ಹ್ಮ್.
ಹೇಳ ಹಚ್ಚು.
ಏ ಮೇಡಮ್, ಮಾಮ ಮಾಮ ಅಂತೀಯ.
ಒಡಪು ಹೇಳು, ಒಡಪು ಹೇಳು. ಒಡಪು ಹೇಳು. ಮಾಮ ಮಾಮ ಮಾಮ.
ಆ ಮಾಮನ ಹೆಸರು ಏನು? ಮಾಮನ ಹೆಸರು?
ನಾನ್ ಮಾಮನ ಹೆಸರು ಮಾಮ ಅಂತಾನೆ ಕರ್ತೀನಿ. ಬೇಡ, ಈಗ ಹೆಸರು ಹೇಳು.
ಹೇಳಲ್ಲ ಏನು?
ನನ್ಗೆ ಕೇಳಿಸಲ್ಲ.
ಏನ್ ನಸ್?
ಸರಿ
ಏಯ್,
ಅಲ್ಲಿಂದ ಕರಿ ಹೋಗು, ಇಲ್ಲಿಂದ ಹೋಗು. ಇಲ್ಲ ಸರಿ, ಅವ್ನ್ ಗನಿ ಕರು ಬರ್ತಾನ.
ಅಲ್ಲ ಬಕ್ಷಿ ಸಾಬ್.
ಒಡಪ.
ಒಡಪ.
ಹಿಡ್ಕೊಂಡ ಕೈಯಾಗ.
ತಿನ್ಲ ಬಾಳೆಹಣ್ಣು.
ಹ್ಮ್.
ಹೇಳ.
ಮೆಹಬೂಬ್ ಅಲಿ.
ಆ?
ಉಯ್ಯ
ನೋಡು, ಮೊನ್ನೆ ಹೇಳಿದ್ ನಸ್ರಿನ ಬಲಿ ಅಲ್ಲ ಅವ್ರು ಅಂತಂದ ಹೇಳ.
ಬಾಹುಬಲಿ ಕಿ ಜೈ.
ಬೈತಾಳ ಎಬ್ಸಿದ್ರ.
ಅದಕ್ಕೆ ನಾನು
ಹಾ, ಮಕ್ಕಂದಾಳ ಫುಲ್ ನಿದ್ದೆ ಐತಿ, ಎಬ್ಸಿರ್ ಬೈತಾಳ, ಅದಕ್ಕೆ ನಾ ಸುಮ್ಮನೆ.
ಬಾಹುಬಲಿ ಕಿ ಜೈ. ಕಲಿ ಹುಯ್ಯ. तेरा नाम क्या?
ನಿಮ್ಮ ಮೊಮ್ಮಕ್ಳು ಕಾರ್ಯದಾಗ ಹೇಳ್ಬೇಕವ.
ದೊಡಮ್ಮ, ನೀವು ಹೊಡಪನ ಮೇಲೆ
ಹಾ.
ಏ
ಹೊಡಪ ಕೇಳ್ಯಾರ.
ನಮ್ಮ ಅಪ್ಪನ ಹೆಸರು ಹೇಳಮ್ಮ ಹೊಡಿಕ್ ಮೇಲೆ.
ಬರ್ಲಿ.
ಏ ಬರ್ತಾವ
ಹೇಳಮ್ಮ, ಹೇಳಮ್ಮ, ಹೇಳ.
ಅರ್ಧ ಲೀಟ್ರ್
ಅಯ್ಯ.
ಅಯ್ಯ, ನಮ್ಮಪ್ಪ ಇಲ್ಲ ನಿಂತಾನಂದ್ ಹೇಳುವ ನಮ್ಮಮ್ಮ.
ಇಲ್ಲ ದಾದ ಬೂಟೆ
ಹೇಳ್ರಿ, ಹೇಳ್ರಿ, ಏನಾಗಲ್ಲ.
ಬೂಟೆ ಉಳ್ಕಿದ ಮಂತಮ್ಮ.
ಆ?
ಅರ್ಧ ಲೀಟ್ರ್ ಹಾಲು ಎಷ್ಟು ಬರ್ತೋ ಅಷ್ಟು ಮಂತಮ್ಮ.
ಹೊಡಪ್ ಹೇಳಂದ್ರ ನಮ್ಮಮ್ಮ.
ನವಾಜನ ಹೇಳ್ಬೇಕು.
ಎಡಪ್ಪ ಮಾಮ.
ನವಾಜನ್ ಹೆಸರು ಹೇಳ್ಬೇಕವ ನೀನು.
ಇಲ್ಲ, ಈಗ ನನ್ನ ಮಗಳ.
ಬರ್ಲಿ ಕರೆಗತ್ತ.
ಅದು ಮುಂತಾನ ಮಗಳ ಅದ ಹುಬ್ಬಳ್ಳಿ. ಇಲ್ಲ, ಆಗಿ ರೋಜ ಇದ್ಲಂತ.
ಏ ಇಸ್ಮೇಲ ಮೆಟ್ಲ ಹಿಡ್ಕ ವಜ್ಜಿನ.
ಎತ್ತಿಗೆ ನಿಲ್ಸಿದ್ರ ಸಯ್ಯವ.
ಈಗ ಎತ್ಕೊಂಡ್ ಬಂದ್ರವ ಈಗ ನೋಡಮ್ಮ, ನಿಮ್ ಮಕ್ಳು ನಮ್ಮ ಮಕ್ಕಳನ್ನ.
ಹಾ.
ಲಾ
ಏ
ಮಲ್ಲಿಕ, ನೀವು ಹೊರ ಗೇಮ್ ಮಾಡಾರ.
ನವಾಜ.
ಗೇಮ್ ನಾವು ನವಾಜ.
ಇಲ್ಲಿ ಹೊರಗೆ ಹೋಗ್ಬರ್ರಿ ನೀವು. ಏನ್ ಮಾಡ?
ಹೊರಗೆ ಹೋರಿ.
ಏನಪ್ಪಿ?
ಅಯ್ಯ, ಅವನ ಮುಟ್ಟಿದ್ರ ಮುನಿ.
ಯವ್ವ ದೊಡಮ್ಮ, ಗಿಡ ಐತ್ ನೋಡು, ಮುಟ್ಟಿದ್ರ ಮುನಿ ಅದ ನೋಡ.
ಆ? ಏ, ಹಂಗಲ್ಲ, ನಿಮ್ಮನ್ನ ನೋಡಿ ಹಂಗ ಮಾಡ್ತಾಳ.
ಏ ಇಲ್ಲ, ಏ ಬಾರೋ ಇಲ್ಲಿ.
ಮುಟ್ಟಿದ್ರ ಮುನಿ.
ಅದೇ ಬರೋದೇ ಇಲ್ಲ.
ದೊಡ್ಡಪ್ಪನ ಹೆಸರು ಹೇಳ್ರಿ ಅವ.
ಚಂದ ಮುತ್ತು ಕೊಡ್ತಮ್ಮ.
ಏ, ಮೊಮ್ಮಕ್ಳು ಕಾರ್ಯದಾಗ ಹೆಸರು ಹೇಳೋದು ಅವಾಗ ಅಜ್ಜರ ಹೆಸರು ಹೊರ ಬೀಳ್ತಾವ, ಅವ್ರಿಗೆ ಗೊತ್ತಾಗ್ಬೇಕ ಮುಂದೆ ನಮ್ ನಾನಂದ ಇದು ಹೆಸರು ನೆನ್ನುಸ ಬಂತ್ ನೋಡ್ ನಾನನ್ ಹೆಸರು. ಅಲ್ಲಿ ಇನ್ನೊಂದು ಅಲ್ಲಿ ತಾತನ ಹೆಸರು ಹೇಳ್ತಾರ, ಅಜ್ಜರ ಹೆಸರು ನೆನ್ಪಿಟ್ಕರಿ.
ನೆನಪಿಟ್ಕೋಬೇಕು ನೋಡಿ ಈಗ.
ಹಾ.
ಗಂಧ ಗಂಧ ಹೆಸರು ಹೇಳ್ರಮ್ಮ ಫಸ್ಟ್, ಹೆಸರು ಹೇಳ್ರಿ.
ಹಂಗ ಗಂಧ ಹಚ್ಚನ್ರಿ, ಇರ್ಲಿ ಬಿಡ್ರಿ ಗಂಧ.
ಅಲ್ಲಣ್ಣ.
ದೊಡಮ್ಮ, ಅವ್ರ ತಾತನ ಹೆಸರು
ಯಾರು ನಿಮ್ಗೆ ಗೊತ್ತಿಲ್ಲ?
ನನಗ್ ಗೊತ್ತೈತಿ, ನನ್ ಮಕ್ಳಿಗೆ ಗೊತ್ತಿರ್ಬೇಕ.
ಮೊಮ್ಮಕ್ಳಿಗೆ ಗೊತ್ತಿಲ್ಲ, ಮೊಮ್ಮಕ್ಳಿಗೆ.
ಸೋಮಶೇಖರ್.
ಹೆಸರಿಟ್ಟು ಹೇಳ್ತಾವ, ಈಗೇನ ಒಡಪಿಟ್ಟು ಹೇಳ್ತಾರವ.
ನೋಡ್ರಿ ಇಲ್ಲಿ, ತಾತನ ಹೆಸರು ಸೋಮಶೇಖರ್ ಅಂತ ನೆನ್ಪಿಟ್ಕರಿ.
ಸುಮ್ ಬರ್ಲಿ, ಆಕೆ ಕುಂತಾಳ ತಿನ್ನಿ ತಿನ್ ಮಾಡೋ, ಸುಮ್ ಕುಂತ್ಬಿಡು, ಹೊಟ್ಟು ಬಿಡ್ತಾನ.
ಹೆಸರು ಅಂತ ಬಿಡೆ ಬಾ. ಅಯ್ಯ, ಇಲ್ಲಿ ಬಿಡೆ ಬಾ, ಹಂಗಿಲ್ಲ, ಹೆಸರು ಹೇಳ್ ಗಂಧ ಹಚ್ಬೇಕ.
ಒಂದು ಗಂಟೆ ಕೇಳ್ಬೇಕಮ್ಮ.
ಇಲ್ಲ ಇಲ್ಲ ಇಲ್ಲ, ಗೊತ್ತಿಲ್ಲ ಬಿಡೆ ಬಾ, ಅವ್ರಿಗೆ ಗೊತ್ತಾಗಲ್ಲ ಹೆಸರು.
ಇಲ್ಲ ಬಡೆ ಬಾ, ಹೆಸರು ಗಂಧ ಹಚ್ಚ ಬಾ ಹಾಕಿ.
ಸೂರ್ಯ ಬೇಗಂ.
ಸೂರ್ಯ ಬೇಗಮ್ಮನ್ ಬ್ಯಾಡ ನಮಗೆ.
ಫಸ್ಟ್.
ಫಸ್ಟ್ ಯಾರು ಅವ್ರು ಹೇಳ್ರಿ.
ಅಲ್ಲ, ಅವ್ರು ನಾನೇನ್ ಮಾಡ್ಕೊಂಡ್ರೆ ಪುಣ್ಯ ಬರ್ತಾಳೆ ಆಕಿನ.
ಒರಿಜಿನಲ್ ಹೇಳ್ರಿ, ಒರಿಜಿನಲ್ ಹೇಳ್ರಿ. ಫಸ್ಟ್ ಇವ್ರು ಬಂದಾರ ಬಿಡೆ ಬಾ.
ಇಲ್ಲ, ಇವ್ರು ಬಂದಾರ.
ಇಲ್ಲ ಇಲ್ಲ ಬಿಡೆ ಬಾ, ಫಸ್ಟ್ ಇವ್ರು ಬಂದಾರ.
ಫಸ್ಟ್ ಇವ್ರು ಹೇಳ್ರಿ.
ಅದು ಡೂಪ್ಲಿಕೇಟ್, ಇದು ಒರಿಜಿನಲ್, ಒರಿಜಿನಲ್ ಹೇಳ್ರಿ.
ಏ ಆಂಟಿ, ಆಂಟಿ, ಬಾ ಆಂಟಿ.
ಬೀಜ.
ನಾನೀಗ ನಮ್ ಬಿಬಿ ಜಾನ್ ಕಟ್ಟಬೇಕ.
ಏನಾಂಟಿ?
ಬಾರಮ್ಮ.
ಏ ಆಂಟಿ,
ಬಾರ್ಮ ಗಂಧ ಹಚ್ಚ.
ಬರ್ರಿ.
ಬಾ ಮಾ.
ಅಪ್ಪ ಬರ್ರಿ.
ಬಾ ಸಪುಡೆ.
ಏ ಶಪ್ಪ, ಹೇಳ ಮೇಕ.
ಏ ನಾ ಸಣ್ಣಕ್ಕೆ.
ಬ್ಯಾರೆ ಹೇಳ್ಬೇಕು ಬ್ಯಾರೆ.
ಆ?
ಸ್ವಾಮಿ, ಹಂಗ್ ಕೇಳ್ ಕೇಳ್ ಸಾಕಾಯ್ತು, ಬ್ಯಾರೆ
ಇದು ನೋಡ್ರಿ ಪದ್ಧತಿ.
ಬ್ಯಾರದ್ ಬರೋದಿಲ್ಲ ನನಗೆ.
ಅಯ್ಯ ಬ್ಯಾರೆ ಹೇಳಬೇಕು.
ಏನ್ ಗಂಡನ ಹೆಸರು ಹೇಳಕ್ ಹೊಡ್ಕೊಂಡ್ ಬರ್ತಾರ ನಂಗ್ ಮಾಡ್ತಾರ.
ನಮ್ ಜಮಾನ ಚಾರ್ಜ್ ಹೆಂಗ್ ಕೇಳ್ತದ ನೋಡು ನೋಡು. ಹೆಸರು ಹೇಳಿದ್ರ
ಹೇಳಿದ್ರು. ಏ ಇಲ್ಲಪ್ಪ, ಹೇಳ್ಬೇಕು.
ಬೆಳಗಾಡ್ ಸುಬನ್ ಸಾಬು.
ಏ, ಕುದುರ್ಬೇಕು, ಕೊಳ್ಳಾಳಿ ಬೇಕು.
ನಮಗೆ ಬಳಿ ಇಡೋದ್ ಗೊತ್ತೈತವ, ಬಿಡಿಸಿ ಹೇಳು.
ಇಲ್ಲಪ್ಪ.
ಬಳಿ ಇಡೋದ್ ಗೊತ್ತೈತ್ ನಮಗೆ, ಬಿಡಿಸಿ ಹೇಳುವ.
ಆಟ ಹೆಸರು ಹೇಳೇ ಸರ್
ನಾವಿಷ್ಟಿದ್ವಿ ಅವಾಗ ಗೊತ್ತೈತಿ ಹುಸೇನ್ ಸಾಬ್ ಸುಬಾನ್ ಸಾಬ್ ಅನ್ನೋದು.
ಉಪ್ಪಿಟ್ಟಿಗೆ ಉದುರು ಜಾಸ್ತಿ, ಬೆಳ್ಳುಳ್ಳಿಗೆ ಪದ್ರು ಜಾಸ್ತಿ, ಬಳೆಗಾರ ಸುಭಾಷ್ ಅವರಿಗೆ ನನ್ನ ಮೇಲೆ ನಿರುದು ಜಾಸ್ತಿ.
ಹಾ, ಹೌದೌದು. ಹಾ, ಹೊಡೀರಿ ಒಂದ್ ಚಪ್ಪಾಳೆ.
ಇದು 100 ಸಲ ಕೇಳ್ಬಿಡಿ ನೋಡು ಮಾಮೆ. ಯಾರ ಕಲಿಬೇಕು ನೀನ್, ಕೇಳಿ ಕೇಳಿ ಸಾಕಾಗ್ಬಿಡತ್ತೆ.
ಅದು ಒಂದೇ ಸಾಕು ಅಲ್ಲನ. ಬಳ್ಳಾಳಿಗೆ ಪದರ್ ಜಾಸ್ತಿ ಅಂತ.
ಅವು ಎರಡು ಹುಡುಗ ಕೈ ಹಿಂಗ್ ಹಿಡ್ಕೊಂಡ್ ನಿಂತಾವ. ಬಾ ಅಮ್ಮಿ, ಬಾ, ಹಚ್ ಬಾ. ಎದ್ದಾಳ್ ಶಂಭು.
ಯವ್ವ, ನೀ ಸುಮ್ಮರು ಬಕ್ ನೋಡು, ಚಳಿ ಹಾಕೋಬೇಡ.
ಹೇಳಮ್ಮ ನೀನು.
ಆ?
ಅಬ್ಬಾ ಬಾ ಬಾ, ಇದು ಭಾರಿ ಲುಕ್ ಐತಿ.
ವಾ ಸೂಪರ್ ಅಪ್ಪ.
ಇದು ಇಂಥವ್ ಹೇಳಬೇಕು, ಇಂಥವ್ ಹೇಳಬೇಕ ಅಲ್ಲ, ಇಂಥವ್ ಹೇಳಬೇಕಪ್ಪ.
ಕಲಿ ಎಲ್ಲದ ಅಕ್ಕಿ ಬೊಳ್ಳಾಳಿದಾಗ ಅಂತಾಳ, ಬರೇ ಕಲಿ ಬೊಳ್ಳಾಳಿ ಮಾಡ್ತಾರ ಗಂಡ.
ಮಸ್ತ್ ಹೇಳಿದ್ರು ಅವ್ರು. ನನಗಂತ ಸರಿ ಕೇಳಿಲ್ಲ, ಆದ್ರೆ ಮಸ್ತ್ ಹೇಳಿದ್ರು.
ನನಗಂತೆ ಸರಿ ಅಮ್ಮ.
ಹೇಳ್ರಿ ಅಂತೆ
ಇನ್ನೇನ್ ಮ್ಯಾಲಿದ್ದ ಎಳೆ ಬಿದ್ದಿಲ್ಲ, ಎಲ್ಲಾರು ಹೆಂಗ್ ಹೇಳ್ಯಾರ.
ಬಾಬು ಸಾಬು ಬಾಬು ಸಾಬು
ಏ ಬಾಬು ಸಾಬು ಬಾಬು ಸಾಬ್ ಹಂಗಂದ್ರ
ನನಗೆ ಅಷ್ಟೇ ಬರೋದು ಕೇಳೋದು.
ಇನ್ನೊಂದ್ಸರಿ ಚಂದಾಗಿ ಹೇಳ್ಬೇಕು.
ಶಬ್ಬ ಅಂದ್ರೆ ಢಾಕು ಸಾಬ್ ಢಾಕು ಸಾಬ್.
ನನಗೆ ಬರ್ಲಿಲ್ಲ ಒಗ್ಗಟ್ಟು ಎಲ್ಲಿ ಹೇಳೋದು?
ಏ ಒಂದ ಈಕೆ ಹೇಳಿಲ್ಲ ಅಂದ್ರೆ
ಮುಂತ.
ನಿಮ್ಮಂತ ಮುದುಕನ್ ಮಾಡ್ಬೇಕ ನಮ್ಮ.
ಯಾವ
ಪಾಪ ಫೋನ್ ಹಿಡ್ಕೊಂಡ್ಬಿಟ್ಟೆ
ಎರಡೆರಡು ಮಕ್ಕಳು, ಮೂರ್ ಮೂರ್ ಮಕ್ಕಳು ಆಡ್ದಾಗ ನಾವು ಮೊಮ್ಮಕ್ ಮಾಡ್ಬೇಕು.
ಅದ್ರ 501 ರೂಪಾಯಿ ಐತೆ.
ಅಲ್ಲ, ಹಾಸಾಕ 11 ರೂಪಾಯಿಗಾರ ಇಡ್ಲಿ, 1 ರೂಪಾಯಿಗಾರ ಇಡ್ಲಿಲ್ಲ.
ಅಲ್ಲಲ್ಲ, ಆ ಹುಡುಗಿ ಹಂಗ ಹಚ್ಬಾರ್ದ, 11 ರೂಪಾಯಿ ಕೈ ಕೊಟ್ಟು ಇಡ್ಬೇಕ ನೀವು.
ಊಟದಲ್ಲ ಅವರೆಲ್ಲ ಏನ್ ತಿಂದ್ರಲ್ಲ.
ಯಾಕ ಹಣ್ಣು ಒಂದೊಂದ
ಭಾಳ ಅಲ್ಲ, 11 ರೂಪಾಯಿ, 11 ರೂಪಾಯಿ
ಅವ ಚೇಂಜ್ ಇರ್ತಾರ ಮತ್ತೆ.
ಫೋನ್ ಪೇ ಮಾಡಂಗಾರ ನಮಗ. ಸ್ಕ್ಯಾನ್ ಇಟ್ಟಲ್ಲ, ಸ್ಕ್ಯಾನ್.
ಈ ಕಡೆ ಮಾಡ್ತಾರೆ.
ಚಾಚಾ, ಸ್ಕ್ಯಾನ್ ತೆಗೆದು ಕೊಡಿ. ಸ್ಕ್ಯಾನ್ ಐತೆ ಮಾಡಿ ಗಂಧ ಹಚ್ಚಿ ಬಿಡಪ್ಪ.
ಅಷ್ಟ ತಮ್ಮ.
ನಾವ್ ಮೊದ್ಲ ಸ್ಕ್ಯಾನರ್ ತೆಗಿಸ್ಕೊಂಬರ್ತಿದ್ವಿ ಬಿಡ್ಲಪ್ಪ.
ಏ ಐ ತಗೋ ಫೋನ್.
ರೇಷ್ಮಾ ಬಾ.
ಒಂದ್ ಒಗ್ಗಟ್ಟು
ಒಗಟ ಏನ ಜಿಗಟೆ.
ಜಿಗುಟ ರೊಟ್ಟಿ ಇಟ್ಟು ಜಿಗುಟ.
ಅರೆಪ್ಪ ನಾನೇ ಅಂಕೆ ಮಾರ್ಬೆ, ಅಂಕೆ ಮಾರ್ಬೆ.
ಅಂಕೆ ಮಾರಿದ್ರೆ ಅಕ್ಕಿ ಗುಡ್ಡಿನ ಕಿತ್ಬಿಡ್ತಾನೆ.
ಮಾಮ ಮಾಮ ಕರಿ. ಏ ಸುಬಾನ್ ಮಾಮ, ಏ ಚಪ್ಪರ್ದಾಳಿ ಮಾಮ, ಈ ಮಾಮ ಬರೀಲಿ. ಬಾ ಮಾಮ, ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಬಾ.
ಏ ಮುತ್ತ ಮುತ್ತ.
ಈ ಕಡೆ ಬಾ.
ಏನ್ ಮಾಮಿ?
ಗಂಧ ನನ್ನ ಹತ್ರ ಐತಿ, ಹೆಸರು ಹೇಳೋದು, ಗಂಧ ಇಸ್ಕೊಳ್ಳೋದು.
ಮ್ಯಾಲೆ ಇಡ್ಬೇಕು ನೋಡ್, ಮ್ಯಾಲೆ ಮ್ಯಾಲೆ ಅದಾವ, ಮ್ಯಾಲೆ ತಗೊಂಡೋಗ್ಯಾರ ಅವಾಗ್ಲೇ.
ನಿನ್ನ ಹತ್ರ.
ಒಂದ್ ಹೇಳ ಮಾಮ, ಒಂದ್ ಹೇಳ ಮಾಮ, ಅವತ್ ನಸನ್ ಮದ್ವೆಗ್ ಹೇಳಿದ್ದಲ್ಲ. ಏ, ಒಂದ್ ಹೇಳ ಮಾಮ.
ಯಾರು ಅವರು? ಅವ್ರಿಗೆ ಇದ್ರ ಮಾಡ್ತಾರಲ್ಲ.
ಸುಮ್ಮನೆ ಎಲ್ಲ ಸೈಲೆಂಟ್. ಏ, ಎಲ್ಲ ಸುಮ್ಮನೆ, ಮಾಮ ಹೇಳ್ತಾನ, ಸೈಲೆಂಟ್ ಆಗಿ.
ಹಂಗ ಮಾಮಿ ಅಲ್ಲಿ ಓಡ್ ಬಂದ್ಬಿಡ್ಬೇಕು. ತಡಿ ಮಾಮ ಮತ್ತೆ.
ಬಾ ಮಾಮ.
ಬಂದ್ರ ಬಂದ್ರ.
ಹೆಂಡ್ತಿಯರ್ ಹೆಸರು ಹೇಳು.
ಹೇಳ್ಬೇಕಪ್ಪ ಎಲ್ಲ.
ಹೊಡಕ್ ಬರಲ್ಲ.
ಬೇಡ.
ಅದು ನಾವು ಹೇಳ್ಬೇಕಲ್ಲ ಹೊಡೆದ್ರೊಳಗ.
ನಮಗಾಡ.
ಹೇಳ್ ಮಾಮ.
ರಜಿಯಾ ಬಾನು, ರಜಿಯಾ ಬಾನು, ರಜಿಯಾ ಬಾನು.
ಏ ಸಾಕಪ್ಪ ಸಾಕ್, ಮತ್ತೆ ನಿದ್ದಿಗಳಂಗೆ ಎದ್ದು
ಏ, ಮೂರ್ ಸಲ ತಿಂಡಿ ಆಗೈತ್ ಹೇಳಪ್ಪ.
ರಜಿಯಾ ಬಾನು.
ಏ, ನಾ ಹೇಳಿನ್ ತಗಾರ.
ನೀನ್ ಹೇಳಿ. ಏ,
ಏ, ನಾ ಹೇಳಿನಪ್ಪ, ಹೊಡಪ್ ಗಿಡಪ್ ಬರಲ್ಲ, ಹಚ್ಚ ಗಡ.
ಇಲ್ಲ, ಇಲ್ಲ.
ಅಲ್ ದೊಡಮ್ಮ, ನಾನು ಆಗಲೇ ಹೇಳಿನ್ ದೊಡಮ್ಮ.
ಲಕ್ಕುಂಡಿ.
ಆಗಲ್ ಜೋರ್ ಹೇಳಿ, ನಾನ್ ಮೆಲ್ಕರ್ ಹೇಳಿಲ್ಲ.
ಗಾಡ್ ಹೇಳ.
ಅಲ್ಲ ಬಕ್ಷಪ್ಪ, ಹಚ್ಚ.
ಜಾಸ್ತಿ ಹೇಳ. ಬ್ಯಾಡ ಅಂದ್ರೆ ಹೇಳ.
ಆಗಲೇ ಮಾಮ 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 ಹಚ್ಚಿ ಬಿಟ್ಟ, ಮಾಮ ಮಾಮ ಅನ್ಕೊಂತ.
ಹಚ್ಚ ಮಾಮ.
ಹಚ್ಚ. ನೀ ಹೇಳು.
ನಾ ಹೇಳಿನ್ ತಗೋ.
ನೀ ಹೇಳು. ಹೊಡೆದ್ಬಿಟ್ಟು ಹೇಳ. ಸ್ಟೈಲಾಗಿ ಹೇಳು. ನಾನು ಕಲ್ತ್ಕೊಂಡೆ.
ಏ ಮಾಮ ಕಲ್ಕಂದಾಗ
ಏ, ಹೇಳು.
ಏ, ದೊಡ್ಡಮ್ಮ, ಏನ್ ಮಗ್ಲಿ ಬರ್ತಾನ.
ಹಗ್ಗಲಲ್ಲಿ ಒಂದ್ಸಲ ಫೋನ್ ಹಾಕಿದ್ರೆ ಮಗ್ಳಿಗೆ ಬರ್ತಾನ.
ಸುಶೀಲ ಕೇಳ್ತಾ ತಡಿ.
ಇಲ್ಲಿ ನಮ್ಮ ಬಾಸ್ ಬಂದ್ರ.
ಏ, ಬ್ಯಾಡ ಹೇಳ.
ಏ, ನಾ ಹೇಳಿನ್ಪ, ಅಲ್ಲ ಬಕ್ಷಿ ಮಾಮ.
ಏ,
ಇದು ಯಾ ಕಡೆ? ಚಪ್ರ ಕಡೆ.
ಅದ ಹೊಡಪ್ ನನ್ ಮ್ಯಾಗ.
ನೀನ್ ಹೇಳ. ಏ ಗಿಡ. ನೀನ್ ಹೇಳ.
ಚಪ್ರ.
ನೀನು.
ಅಲ್ಲೇ ಮಕ್ಕಳಿದಲ್ಲಿ ಹೆಂಗ?
ಬಲಿ ಇಲ್ಲಿ ಬಲಿ.
ಹೇಳ್ತಾ
ಏ ನಿದ್ದೆ ಹೋಗ್ಬೇಕ್ ಬಿಡ್ಬೇ, ನಿದ್ದೆ ಗಣ ಬಂದಿ ನೀನು.
ಎಷ್ಟು?
ಇಲ್ಲಿದ್ದ ಇಲ್ಲಿ ಓಡುವುದೇ.
ಯಾವ?
ಏ ನೀನ್ ನಮ್ ಚಾಚನ ಹೆಸರು ಹೇಳ್ತಿ.
ನಮ್ಮಪ್ಪನ ಹೆಸರು ಹೇಳು. ನಮ್ಮಪ್ಪನ
ಈ ವರ್ಷದ ಹೋದ ವರ್ಷದ.
ಹೌದ್ ಬೇ, ಮಾಮನ ಹೆಸರು ಕೇಳಲ್ಲ ನಾನು.
ಅವ ಸಣ್ಣ ಇದ್ದಾಗ ಏನ ಅಂತಿದ್ರವ?
ಏ ಅಲ್ ಮುರ್ಕ, ಅಲ್ ಮುರ್ಕ ಅಂತಿದ್ದ.
ಏನಾರ ಹೇಳ ನಾನ್
ನಾ ಹೆಸರು ಹೇಳ್ತೀನಿ, ನೀನ್ ಏನಾರ ಯಾಕ ನಿಮ್ಮ ಮಾಮ ನಾನೇನ್ ಹೇಳಿ?
ಮಾವನ್ ಹೆಸರು ಹೇಳಿ ಅದು ಬಿಡವ.
ಹಚ್ಚ ಹೇಳ್ತೀನಿ ತಂದು.
ಇಲ್ಲ, ಹಂಗಿಲ್ಲಕ್ಕ.
ಹೌದೇನು?
ಹೆಸರು ಹೇಳೇ ಗಂಡರಾಯ.
ಬನ್ಕೆಲ್ರ ಬನ್ಕೆಲ್ಲಪ್ಪ.
ಅಯ್ಯಯ್ಯ,
ಮತ್ ಬನ್ಕೆಲ್ರ ಯಾರಾದ್ರೂ ನೀನ್ ಅಂದೆ, ಮತ್ತಿನ್ನೇನು?
ಗೊತ್ತಾಗ್ಲಿಲ್ಲ.
ನಿಮ್ಮ ಮಾಮನ ಹೆಸರು ಏನೈತಿ ಹೇಳು.
ಹೇಳಿ.
ಇನ್ನೊಂದ್ಸಲ ಹೇಳ. ಏಯ್ ತಮ್ರ ಮೂರಟ ಸಾಕು. ಈಕೆ ನಡೆಸ್ತಾಳ.
ಬನ್ಕೆಲ್ ರಾಯರ್ ಅನ್ನೋದ ಚಂದ ಐತ್, ಬನ್ಕೆಲ್ಲಪ್ಪ ಅನ್ಬೇಡ.
ಲಾಸ್ಟಿಗೆ ಅಪ್ಪ ಬರ್ತದ.
ನಾನು
ನಿನಗ್ ಕೇಳಿಲ್ಲ ಅದು. ನೀನ್ ಕೇಳ್ತಾ ಇನ್ನೊಂದ್ಸಲ ಹೇಳಿ ಅಂತ ನಾನು.
ಇಲ್ಲ ನಮ್ಮ ಕೇಳಿಲ್ಲ ನನ್ಗೆ.
ಮಗ್ಲೇ ಕುಂತಿ ನೀನು ಕೇಳಲ್ಲ.
ಕೇಳುವಲ್ತ.
ಬೈಬ್ಯಾಡ್ರಿ.
ಹೇಳ ಸರ್.
ಇಲ್ಲ.
ನಾನು ಇದನ್ನ
ಚೆನ್ನಾಗಿತ್ತು ಸೊರ್ಗಾಳಿ. ಆ ಸರಿ ಬಂದಾಗ ಚೆನ್ನಾಗಿದ್ಲು. ನಾವು ಮುಂಜಿ ಬಂದಾಗ ಸೊರ್ಗಾಳಿಗೆ.
ಅದ್ನ ದೇವ್ರ ಮೇಲೆ ದೇವ್ರ ಮುಂದೆ ನಮಸ್ಕಾರ ಮಾಡಲ್ಲ. ಅಲ್ಲೂ ಊಟ.
ಹೌದಾ?
ये गट पकड़ ऐसा
ನಾವು ಮುಂಜಿ ಬಂದಾಗ ಬೇಸಿದ್ಲು.
ಬಾಯ್.
ನೀನ ಹೆಸರು ತೆಗಿ. ಹಂಗ ತೆಗಿಬಾರ್ದು.
ಹೆಸರು.